Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದೇನಪ್ಪ ಅಂದರೆ ಇದು ವೀರನಾರಾಯಣ ಸ್ವಾಮಿ ಟೆಂಪಲ್ನ ನಾನು ಮುಗಿಸ್ಕೊಂಡು ಹಳೇಬೀಡಿಗೆ ಬಂದಿದ್ದೀವಿ. ಹಳೇಬೀಡಲ್ಲಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪಾರ್ಕ್ ಇರ್ಬೋದು, ಅಲ್ಲಿ ಗ್ರೀನರಿ ಪರಿಸರ ಮತ್ತು ಅಲ್ಲಿನ ಐತಿಹಾಸಿಕ ದೇವಸ್ಥಾನಗಳು ಕೂಡ ವರ್ಣ ವರ್ಣಿಸಲಿಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ಅಷ್ಟು ತುಂಬ ಚೆನ್ನಾಗಿ ಸುಂದರವಾಗಿ ತುಂಬ ಚೆನ್ನಾಗಿದೆ. ನೋಡ್ತಾ ಇರೋ ನೋಡೋಣ ಅಂತಲೇ ಅನಿಸುತ್ತೆ. ಇದು ಒಂಥರ ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಬೇರೆ ದೇಶಗಳಿಂದ ಇರ್ಬೋದು, ಬೇರೆ ರಾಜ್ಯಗಳಿಂದ ಇರ್ಬೋದು, ಬೇರೆ ಜಿಲ್ಲೆಗಳಿಂದ ಇರ್ಬೋದು, ಪ್ರತಿಯೊಂದು ಕಡೆಯಿಂದನೂ ಬಂದು ನೋಡುವಂಥ ಪ್ಲೇಸ್ ಇದು. ಯಾಕಂದರೆ ಇದೆಲ್ಲ ನಮ್ಮ ಹೊಯ್ಸಳರು ಆಳಿರುವಂಥ ನಾಡು. ಹಾಗಾಗಿ ಅಲ್ಲಿ ಚೆನ್ನಾಗಿರೋದು ಮತ್ತು ಶಿಥಿಲೀಕರಣ ಆಗಿರೋದು ಶಿಲೆಗಳಿರ್ಬೋದು, ಪ್ರತಿಯೊಂದು ಕೂಡ ಇದೆ. ಮತ್ತು ನೋಡ್ಲಿಕ್ಕೆ ಮಾತ್ರ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಇದೆಲ್ಲ ನಾವು ಮಕ್ಳಿಗೆ ಆವಾಗಲೇ ಹೇಳ್ದಂಗೆ ಇದನ್ನೆಲ್ಲ ಮಕ್ಳಿಗೆ ತೋರಿಸೋದ್ರಿಂದ ಅವ್ರ ನಾಲೆಡ್ಜ್ ಕೂಡ ಇಂಪ್ರೂವ್ ಆಗಿರುತ್ತೆ. ಯಾಕಂದರೆ ಅವ್ರು ಆಲ್ರೆಡಿ ಓದಿರ್ತಾರೆ. ಬಟ್ ಅದ್ರ ಬಗ್ಗೆ ಕೂಡ ನಾವು ಇನ್ನೊಂದ್ಸಲಿ ತೋರಿಸಿ ಅವ್ರಿಗೆ ತಿಳಿಸಿ ವಿವರಿಸಿದಾಗ ಅವ್ರಿಗೆ ಈಸಿ ಆಗುತ್ತೆ ಅಂತ ಅನ್ಕೋತೀನಿ. ನಂಗಂತೂ ತುಂಬ ಖುಷಿ ಆಯಿತು. ಒಂದೊಂದು ಕಂಬದಲ್ಲೂ ಆಗಿರ್ಬೋದು, ಒಂದೊಂದು ಶಿಲೆಯಲ್ಲಾಗಿರ್ಬೋದು, ಒಂದೊಂದು ಕೆತ್ತನೆಲ್ಲೂ ಕೂಡ ಎಷ್ಟು ವಿಶೇಷತೆ ಇತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿತ್ತು. ಮತ್ತು ನಂದಿಗಳಿತ್ತು, ಬಸವಣ್ಣ ಇತ್ತು, ಎರಡು ಬಸವಣ್ಣ ತುಂಬ ಚೆನ್ನಾಗಿತ್ತು. ಮತ್ತು ಅದೇ ಟೈಮ್ಗೆ ಮಳೆ ಬರ್ತಾಯಿತ್ತು. ಅದು ನೋಡ್ಲಿಕ್ಕೆ ಇನ್ನೂ ಒಂಥರ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮಳೆ ಬರೋ ಟೈಮಲ್ಲಿ ಆ ಹಸಿರಿಂದ ಕೂಡಿರೋದಿರ್ಬೋದು, ಶಿಲೆಗಳಿರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾವು ಒಂದು ಸೇಫೆಸ್ಟ್ ಪ್ಲೇಸಾಗಿ ಬಸವಣ್ಣನ ಗುಡಿ ಒಳಗಡೆ ಕೂತ್ಕೊಂಡಿದ್ವು. ಮತ್ತು ಮಿಗ್ದವರೆಲ್ಲ ಅಲ್ಲಿ ಇಲ್ಲಿ ನಿಂತ್ಕೊಂಡಿದ್ರು. ಬಟ್ ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಮತ್ತು ಯಾರು ಪ್ಲೀಸ್ ನೋಡಿಲ್ಲ ಅಂದರೆ ಪ್ಲೀಸ್ ಹಳೇಬೀಡು ಮತ್ತು ಬೇಲೂರು, ಇದು ಬಂದು ಹಳೇಬೀಡು. ನೆಕ್ಸ್ಟ್ ನಾವು ಬೇಲೂರಿಗೆ ಹೋಗ್ತೀನಿ, ಅಲ್ಲೂ ಕೂಡ ತೋರಿಸ್ತೀನಿ ನೋಡಿ. ಬಸವಣ್ಣಂದು ವಿಗ್ರಹ ಇರ್ಬೋದು, ಅದು ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಕೆತ್ತನೆಲ್ಲೂ ಕೂಡ ನೋಡಿ, ಇದನ್ನ ನೋಡಲಿಕ್ಕೆ ನಾವು ಹೋಗಬೇಕು ಅಂತ ಅನಿಸುತ್ತೆ. ಆ ಕೆತ್ತನೆ ಒಂದೊಂದು ಕೆತ್ತನೆಲ್ಲೂ ಕೂಡ ಒಂದೊಂದು ವಿಶೇಷತೆ ಅಂತ ಇರುತ್ತೆ. ಕೆಲವೊಂದು ನಾವು ಅಬ್ಸರ್ವ್ ಮಾಡ್ತಾ ನಿಂತ್ಕೊಂಡ್ರೆ ಒಂದು ದಿನನೂ ಕೂಡ ಸಾಲದು ಇಲ್ಲಿ ನಾವು ಈ ಶಿಲೆಗಳಿಂದ ಇರ್ಬೋದು ಏನಿದೆ ಅದೆಲ್ಲ ತಿಳ್ಕೊಳ್ಳಿಕ್ಕೆ ಒಂದಿನ ಸಾಲ. ನೋಡಿ, ಆನೆ ಚಿತ್ರ ಎಷ್ಟು ಚೆನ್ನಾಗಿ ಬರೆದು ವರ್ಣಿಸಿದ್ದಾರೆ ಅಂದರೆ, ಅದು ಹೇಳದ್ನಲ್ಲ, ಒಂದೊಂದು ಚಿತ್ರಗಳು ನೋಡ್ತಾ ನಿಂತ್ಕೊಂಡ್ರು ಕೂಡ ನಮಗೆ ಒಂದೊಂದು ದೇವಸ್ಥಾನ ಮುಗಿಸ್ಲಿಕ್ಕೆ ಒಂದೊಂದು ದಿನ ಬೇಕು. ಅಷ್ಟು ಚೆನ್ನಾಗಿದೆ, ಅಷ್ಟು ದೊಡ್ಡದಾಗಿದೆ ದೇವಸ್ಥಾನನೂ ಕೂಡ. ಬಟ್ ತುಂಬ ಸ್ಪೆಷಲ್ ಅನ್ನಿಸ್ತು ನಂಗಂತೂ, ತುಂಬ ಚೆನ್ನಾಗಿದೆ.
ಹಾಗೆ ನೋಡಿ ಫ್ರೆಂಡ್ಸ್, ಇದು ಹುಚ್ಚೇಶ್ವರ ದೇವಾಲಯ ಅಂತೇಳಿ. ಇದು ಕೂಡ ಆಗಿನ ಕಾಲದಲ್ಲಿ ಎಲ್ಲ ಒಡೆದಾಕಿರೋದು ಇದು. ಅದನ್ನು ಹಾಗೆ ಹಾಳು ಮಾಡಬಾರ್ದು ಅಂತ ಹೇಳಿ ಅದಕ್ಕೆಲ್ಲ ಸಪೋರ್ಟ್ ಕೊಟ್ಟು ಹಾಳಾಗಿರೋ ಇದು ಶಿಲೆಗಳು, ಕಂಬಗಳಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಅಲ್ಲೇ ಇಟ್ಟಿದ್ದಾರೆ. ಎಲ್ಲ ಎಕ್ಸಿಬಿಷನ್ ಥರ ಇಟ್ಟಿದ್ದಾರೆ. ಹೋಗಿ ನೋಡ್ಬೋದು, ಇದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ತಿಳ್ಕೊಬೋದು ಅಂತಲೇ ಹೇಳ್ತೀನಿ. ಇದೆಲ್ಲ ಮುಗಿಸ್ಕೊಂಡು ಅಲ್ಲಿ ಕೆರೆ ಇತ್ತು ನೋಡಿ ಹಳೆಬೀಡಲ್ಲಿ, ಅಲ್ಲಿ ಬೋಟಿಂಗ್ ಹೋಗೋಣ ಅಂತ. ನನಗೆ ಬೋಟಿಂಗ್ ನೀರಂದರೆ ಸ್ವಲ್ಪ ಭಯ, ಸ್ವಲ್ಪ ಏನು ಜಾಸ್ತಿನೇ ಭಯ ಆಗುತ್ತೆ. ಬಟ್ ಅದೆಲ್ಲ ಹಿಂಸೆ ಮಾಡಿ ಕರ್ಕೊಂಡು ಹೋದ್ರು, ಬನ್ನಿ ಒಂದು ಸ್ವಲ್ಪ ಬೋಟಿಂಗ್ ಹೋಗ್ಬಿಡೋಣ ಅಂತ. ಇದೊಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ತುಂಬ ದೊಡ್ಡ ಕೆರೆ ಇದೆ ಇದು, ತುಂಬ ಸುತ್ತ ಇದೆ. ಬಟ್ ನೋಡ್ಲಿಕ್ಕೆ ಮಾತ್ರ ಚಿಕ್ಕದಂಗೆ ಕಾಣಿಸ್ತಾ ಇದೆ, ತುಂಬ ದೊಡ್ಡದಿದೆ. ಆ ಬೋಟಲ್ಲಿ ಕೂಡ ಹೋದ್ರು, ತುಂಬ ಎಂಜಾಯ್ ಮಾಡೋದು, ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕೋ ಗೊತ್ತಿಲ್ಲ, ನೀರು ಅಂದರೆ ಸ್ವಲ್ಪ ಕೆಲವ್ರಿಗೆ ಭಯ ಇರುತ್ತಲ್ವ, ಹಾಗೆ ನನಗೂ ಕೂಡ ನೀರು ಅನ್ನೋದು ಸ್ವಲ್ಪ ಭಯ ಇತ್ತು. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಭಯ ಆಗಲಿಲ್ಲ, ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಟರ್ನಿಂಗಲ್ಲಿ ಸ್ವಲ್ಪ ಭಯ ಅಂತ ಅನ್ನಿಸ್ತು. ಬಟ್ ಆದರೂ ಇನ್ನೊಂದು ಏನು ಹೇಳಬೇಕು ಅಂದರೆ ಒಂಥರ ಸೂಪರ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವರಿಗೆ ನೀರು ಕಂಡ್ರೆ ತುಂಬ ಇಷ್ಟ ಇರುತ್ತೆ, ನೀರಂದರೆ ಭಯ ಬೀಳಲ್ಲ. ನನಗೆ ಸ್ವಲ್ಪ ಭಯ ಇದ್ದಿದ್ದರಿಂದ ಹಂಗೆ ಅನ್ನಿಸ್ತು. ಬಟ್ ಅದು ಹಿಂಗೆಲ್ಲ ಸೇಫ್ ಜಾಕೆಟ್ ಎಲ್ಲ ಕೊಟ್ಟು ಎಲ್ಲ ಇದು ಮಾಡ್ಕೊಂಡು ಹೋಗಿರೋದ್ರಿಂದ, ಸ್ವಲ್ಪ ದೂರ ಹೋಗಿದ್ರಿಂದಾಗಿ ಆಮೇಲೆ ಆಮೇಲೆಲ್ಲ ಸರಿ ಹೋಯಿತು ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಬೇಲೂರಿಗೆ ಬರ್ತಾಯಿದ್ದೀವಿ ನೋಡಿ. ಬೇಲೂರು ಬರೋ ತನಕ ಆಲ್ರೆಡಿ ನಾವು ಗುರುವಾರ ಸಂಜೆ ಆಗೋಗ್ಬಿಟ್ಟಿತ್ತು. ಗುರುವಾರ ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಆಗಿತ್ತು ಅಂತ, ಸಂಜೆ ಆಗೋ ಟೈಮ್, ಕತ್ಲಾಗೋ ಟೈಮ್ ಬಂದಿತ್ತು. ನಾವು ಹೊರಟಿದ್ದು ಬ್ಯಾಂಗ್ಳೂರಿಂದ ವೀರಣ್ಣ ಸ್ವಾಮಿ ದೇವಸ್ಥಾನ, ಮತ್ತು ಹಳೇಬೀಡು ಮುಗಿಸ್ಕೊಂಡು ಅಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ನಾವು ಬೇಲೂರು ಬರೋ ತನಕ ಸಂಜೆ ಆಯಿತು. ಇಲ್ಲೂ ಕೂಡ ವಿಶೇಷ, ಯಾಕಂದರೆ ದಸರಾ ಇರೋದ್ರಿಂದ ತುಂಬ ವಿಶೇಷತೆಗಳು ಎಲ್ಲ ಪೂಜೆಗಳಿರ್ಬೋದು, ಪುನಸ್ಕಾರಗಳು ತುಂಬ ಚೆನ್ನಾಗಿ ನಡೀತಾಯಿತ್ತು. ಜನ ಅಲ್ಲಿಗಿನ ಇಲ್ಲಿ ಇನ್ನೂ ತುಂಬ ಬೇಲೂರಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ಒಂಥರ ವಾತಾವರಣನೇ ಚೆನ್ನಾಗಿತ್ತು, ಒಂಥರ ಹಬ್ಬದ ಕಳೆ ತುಂಬಿ ಇನ್ನೂ ಕಾಣಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಿತ್ತು. ಎರಡು ಎರಡು ಸಲ ಮೂರು ಮೂರು ಸಲ ದೇವ್ರ ದರ್ಶನನ ಮಾಡಿದ್ವು. ಬಟ್ ಏನು ಮಾಡಿದ್ವು ಅಂದರೆ ನಾವು ಇನ್ನು ಉಳ್ಕೊಳ್ಳೋಕ್ಕೆ, ಏಕೆಂದರೆ ಇನ್ನು ನೈಟ್ ಆಗುತ್ತೆ, ಬೇರೆ ಕಡೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಕತ್ಲಾಗ್ತಾಯಿದೆ ಅಂತೇಳಿ ನಾವು ಬೇಲೂರಲ್ಲಿ ನಮಗೇನಪ್ಪ ಲಕ್ ಅಂದರೆ ಟೆಂಪಲ್ ಎದುರುಗಡೆನೇ ರೂಮ್ ಸಿಕ್ತು. ಅಲ್ಲೇ ಒಂದು ರೂಮ್ ಮಾಡಿಕೊಂಡು ಅಲ್ಲೇ ಸ್ಟೇ ಆದ್ವು ಅಂತಲೇ ಹೇಳ್ಬೋದು ನೈಟು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ದೇವಸ್ಥಾನದಲ್ಲಿ ಚೆನ್ನಕೇಶವ ಸ್ವಾಮಿ ಹಾಗೂ ಮಹಾಲಕ್ಷ್ಮಿ ತಾಯಿ ಹಾಗೂ ಭೂದೇವಿ ತಾಯಿ ಕೂಡ ಇದ್ದರು. ತುಂಬ ಚೆನ್ನಾಗಿತ್ತು, ವಿಭಿನ್ನವಾಗಿತ್ತು ಮತ್ತು ತುಂಬ ದೊಡ್ಡದಿದೆ ಅಂತಲೇ ಹೇಳ್ಬೋದು. ನಾವು ಹೋಗಿದ್ದು ಈವ್ನಿಂಗ್ ಟೈಮ್ ಆದ್ದರಿಂದ ತುಂಬ ಫೋಟೋಸ್ಗಾಗಿರ್ಬೋದು, ವೀಡಿಯೋಸ್ಗಾಗಿರ್ಬೋದು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಅಲ್ಲೇ ಉಳ್ಕೊಳ್ಳೋಣ ಅನ್ನೋಷ್ಟು ನಮಗೆ ಫೀಲ್ ಆಯಿತು. ಹಾಗಾಗಿ ಇನ್ನು ನೈಟ್ ಆಗಿದೆ, ಕತ್ಲಾಗ್ತಾಯಿದೆ, ಮತ್ತು ನಾವು ಇನ್ನೆಲ್ಲೂ ಹೋಗಿ ಟ್ರಾವೆಲ್ ಮಾಡಲಿಕ್ಕೆ ಆಗಲ್ಲ ಅಂತೇಳಿ ನಮ್ಮ ಲಕ್ ಏನಪ್ಪ ಅಂದರೆ ನಮಗೆ ಟೆಂಪಲ್ ಆಪೋಸಿಟ್ಟೇ ಕೂಡ ನಮಗೆ ರೂಮ್ ಸಿಕ್ತು. ಅಲ್ಲೇ ರೂಮ್ ಮಾಡ್ಕೊಂಡು ಸ್ಟೇ ಮಾಡೋಣ ಅಂತೇಳಿ ನಾವು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮತ್ತು ಊಟ ಪ್ರಸಾದ ನಮಗಲ್ಲೇ ದೇವಸ್ಥಾನದಲ್ಲೇ ಸಿಕ್ತು. ಅಲ್ಲೇ ಊಟ ಪ್ರಸಾದ ತಿಂದ್ಕೊಂಡು ಇನ್ನೂ ಒಂದು ಸಲ ಕೂಡ ದರ್ಶನನೂ ಕೂಡ ಮಾಡಿಕೊಂಡು ರೂಮ್ಗೆ ಹೋಗಿ ಸ್ಟೇ ಆಗ್ತಾಯಿದ್ದೀವಿ. ನೋಡಿದ ನೈಟಲ್ಲಿ ನಾನು ರೂಮಿಂದ ಅದು ದೇವಸ್ಥಾನ ಕ್ಲೋಸ್ ಆದಾಗ ತುಂಬ ಆಪೋಸಿಟ್ ನಿಯರೇನೆ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಅಲ್ಲೇ ಒಂದು ಹಂಡ್ರೆಡ್ ಮೀಟರ್ ಇರ್ಬೋದೇನೋ, ಇನ್ನೂ ಕಡಿಮೆ ಇರ್ಬೋದೇನೋ, ಅಲ್ಲೇ ರೂಮ್ ಮಾಡ್ಕೊಂಡಿದ್ದು. ರೂಮ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಕ್ಲೀನಾಗಿತ್ತು, ತುಂಬ ಚೆನ್ನಾಗಿತ್ತು. ನಾವು ಕೂಡ ಮಲಗಿದ್ದು ಬೆಳಗ್ಗೆ ರೆಡಿಯಾಗಿ ನೆಕ್ಸ್ಟು ಮುಳ್ಳಯ್ಯನಗಿರಿಗೆ ಹೋಗ್ತಾಯಿದ್ದೀವಿ. ಆ ವಿಡಿಯೋನು ಕೂಡ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ನೂ ಟ್ವಿಸ್ಟ್ ಇದೆ ಮುಳ್ಳಯ್ಯನಗಿರಿಲಿ ಏನಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಪ್ಲೀಸ್ ದಯವಿಟ್ಟು ನೋಡಬೇಕು. ನಿಮ್ಗೇನಾದ್ರು ವೀಡಿಯೋ ಇಷ್ಟ ಆಗಿದೆ ದಯವಿಟ್ಟು ಶೇರು, ಕಮೆಂಟು, ಲೈಕು ಮಾಡಿ. ತುಂಬ ಏನಾದ್ರು ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.